ತ್ರಸಹತಿ ಪರಿಹರಣಾರ್ಥಂ ಕ್ಷೌದ್ರಂ ಪಿಶಿತಂ ಪ್ರಮಾದ ಪರಿಹೃತಯೇ ಮದ್ಯಂ ಚ ವರ್ಜನೀಯಂ ಜಿನಚರಣೌ ಶರಣಮುಪಯಾತೈಃ.
ಜಿನಚರಣೌ ಭಗವಂತರ ಪಾದಕಮಲಗಳೇ, ಶರಣಂ ರಕ್ಷಕವೆಂದು, ಉಪಯಾತೈ ಬಂದ ಅಂದರೆ ನಂಬಿದವರಿಂದ, ತ್ರಸಹತಿ ಪರಿಹರಣಾರ್ಥಂ ತ್ರಸಜೀವಹಿಂಸೆಯ ನಿವಾರಣೆಗೋಸ್ಕರ, ಕ್ಷೌದ್ರಂ ಜೇನುತುಪ್ಪವನ್ನು, ಪಿಶಿತಂ ಮಾಂಸವನ್ನು, ಚ ಮತ್ತು, ಪ್ರಮಾದ ಪರಿಹೃತಯೇ ಅಜ್ಞಾನವನ್ನು ಹೋಗಲಾಡಿಸುವುದಕ್ಕೋಸ್ಕರ, ಮದ್ಯಂ ಹೆಂಡವನ್ನು, ವರ್ಜನೀಯಂ ಬಿಡತಕ್ಕುದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಜಿನಭಕ್ತರು ದ್ವಿ ಇಂದ್ರಿಯಾದಿ ತ್ರಸಜೀವಿಗಳ ಹಿಂಸಾ ಪರಿಹಾರಕ್ಕೋಸ್ಕರ ಮಧುಮಾಂಸಗಳನ್ನು, ಅಜ್ಞಾನ ನಿವೃತ್ತಿಗೋಸ್ಕರ ಹೆಂಡ, ಸಾರಾಯಿ ಮೊದಲಾದ ಮಾದಕ ಪದಾರ್ಥಗಳನ್ನು ಬಿಡಬೇಕು. ಅವುಗಳಲ್ಲಿ ಪೂರ್ವೋಕ್ತ ಪ್ರಕಾರ ಹೆಚ್ಚಾದ ದೋಷಗಳಿರುವುದರಿಂದ ಜನ್ಮಾವಧಿ ತ್ಯಜಿಸಬೇಕೆಂದು ಮುಖ್ಯ ಅಭಿಪ್ರಾಯವು.